ರೇವಾ ವಿಶ್ವವಿದ್ಯಾಲಯ ಇಂದು ಹೊಸ ಶೈಕ್ಷಣಿಕ ದೃಷ್ಟಿಯ ಎಜುಕೇಟ್ ಟು ಎಂಟರ್ಪ್ರೈಸ್ ಪದವಿಯನ್ನು ಅನಾವರಣ ಮಾಡಿತು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಬದಲಾವಣೆ ಕಾಣುತ್ತಿರುವ ವೃತ್ತಿ ಬದುಕಿನ ಮಾರ್ಗಗಳು ರೂಪಿಸಿಕೊಳ್ಳಲು ಇದು ಸಹಕಾರಿಯಾಗುತ್ತದೆ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ನಂತರ ಈ ಪದವಿ ಉದ್ಯಮಿಯಾಗಿ ಪರಿವರ್ತನೆ ಆಗಲು ಉಪಯೋಗ ಆಗುತ್ತದೆ. ಇನ್ನು ಯಾವುದೇ ಒಬ್ಬ ವಿದ್ಯಾರ್ಥಿಯ ಶೈಕ್ಷಣಿಕ ವಿದ್ಯಾಭ್ಯಾಸ ಹಿನ್ನಡೆಯಾದರೆ ಈ ಪದವಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಕೈ ಹಿಡಿಯುತ್ತದೆ ಎಂದು ರೇವಾ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಪಿ ಶ್ಯಾಮರಾಜ್ ತಿಳಿಸಿದರು. ವಿಶ್ವವಿದ್ಯಾಲಯದ ಇಂದು ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿದ ಅವರು, ರೇವಾ ವಿಶ್ವವಿದ್ಯಾಲಯವು ಗೆಸ್ ಇಂಡಿಯಾಗಾಗಿ ಐಐಟಿ ಮಂಡಿ ಜೊತೆಗೆ ಸಹಯೋಗ ಮಾಡಿಕೊಂಡಿದೆ. ಉದ್ಯಮದಲ್ಲಿ ಇರಲಿ, ಸಂಶೋಧನೆ ಇರಲಿ, ಆಡಳಿತ, ಸೃಜನಾತ್ಮಕ ಕ್ಷೇತ್ರಗಳು ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಿಯೇ ಆಗಲಿ ವಿದ್ಯಾರ್ಥಿಗಳನ್ನು ಎಜುಕೇಟ್ ಟು ಎಂಟರ್ಪ್ರೈಸ್ಗೆ ಪ್ರೋತ್ಸಾಹ ಮಾಡುವುದೇ ನಮ್ಮ ಉದ್ದೇಶ ಎಂದರು. ಇನ್ನು ಗ್ರಾಮೀಣ ವಿದ್ಯಾರ್ಥಿಗಳ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕಾಗಿ ಪರೀಕ್ಷೆಯ ಮೂಲಕ ಶೇಕಡ ಒಂದು ನೂರು ರೂಪಾಯಿ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ. ಈ ಪರೀಕ್ಷೆ ಪ್ರತಿ ವರ್ಷ ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳಲ್ಲಿ ನಡೆಸಲಾಗುತ್ತದೆ. ಜೊತೆಗೆ ರಾಷ್ಟ್ರೀಯ ಅಥವಾ ರಾಜ್ಯ ಮಟ್ಟದ ಪ್ರವೇಶ ಪರೀಕ್ಷೆಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ, ಕ್ರೀಡೆಗಳಲ್ಲಿ ಉತ್ತಮ ಸಾಧನೆ ಮಾಡುವ ವಿದ್ಯಾರ್ಥಿಗಳಿಗೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತದೆ ಎಂದು ತಿಳಿಸಿದರು.
ನಮ್ಮ ಕನ್ ನನ್ನ ಕನಸು ನನಸಾಗಿಲ್ಲ. ಅದಕ್ಕೇನೆ ಈಗ ನಾನೇನು ಅದಕ್ಕೆಲ್ಲ ಸ- ಕಳೆದ ಒಂದು ವರ್ಷದಿಂದ ಅದ್ರ ಮೇಲೆ ವರ್ಕ್ ಮಾಡಿ, ರಿಸರ್ಚ್ ಮಾಡಿ, ನಾವೇ ಅದಕ್ಕೊಂದು ದಾರಿ ಹುಡ್ಕೋಣ ಅಂತ ಹೇಳಿ ಎಜುಕೇಟ್ ಟು ಎಂಟರ್ಪ್ರೈಸ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಈಗ ಅದೇ ಥೀಮ್ ಅಂತ ತಗೊಂಡ್ವಿ. ಅವ್ರನ್ನ ಹೆಂಗೆ ಎಜುಕೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗ ಎ ಐ ರಿಲೇಟೆಡು, ಕಂಪ್ಯೂಟರ್ ಸೈನ್ಸಲ್ಲಿ ತುಂಬಾ ಈಗ ಚೇಂಜ್ಗಳು ಬರ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ಅದರಲ್ಲಿ ಸುಮಾರು ನಮ್ಮದು ಸುಮಾರು ಆರುನೂರು ಎಂಟುನೂರು ಎಂಟುನೂರು ಇಂಟೇಕ್ ಇರೋದ್ರಿಂದ ಅದನ್ನೇ ನಾವು ಆ ಎ ಐನ ಯಾವ ರೀತಿ ನಾವು ಬೇರೆ ಲೆವೆಲ್ ತಗೊಂಡು ಹೋಗ್ಬೋದು ಅನ್ನೋ ಉದ್ದೇಶದಿಂದ ಈಗ ಡಾಕ್ಟರ್ ಸಿಂಹ ಅವ್ರನ್ನ ಮೆಂಟರ್ ಆಗಿ ಆ, ಇಲ್ಲಿ ನಾವು ಇದು ಮಾಡ್ಕೊಂಡು ನಮ್ಮಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ ಅವರು ಸುಮಾರು ವರ್ಷಗಳಿಂದ. ಈಗ ಅವ್ರ ಜೊತೆಗೆ ಇನ್ನಷ್ಟು ಜನನ ಸೇರಿಸಿ ಇದನ್ನ ಡಿಫ್ರೆಂಟ್ ಲೆವೆಲ್ಗೆ ತಗೊಂಡೋಗಿ ಅದನ್ನ ಅರ್ಥ ಮಾಡ್ಕೊಳ್ಳೋ ಥರ ಅವ್ರನ್ನ ಮೆ ಪ್ರಿಪೇರ್ ಮಾಡೋದು. ಆಮೇಲೆ ಸರಿ, ಈಗ ಆ ಮಕ್ಕಳು ಈಗ ರೆಡಿ ಇದ್ದೀವಿ ನಾವು ನಾವೊಂದು ನಮಗೆ ಒಂದು ಅಂಟ್ರಪ್ರಿನ್ಯೂರ್ ಆಗಬೇಕು ಅಂತಂದರೆ ಅವ್ರ ಹತ್ರ ಏನು ಮಾಡಬೇಕು? ಮೊದಲು ಅವರು ಐಡಿಯಾಸ್ ತರಬೇಕು. ಅಂದರೆ ನನಗೆ ಈ ಈ ಏರಿಯಾದಲ್ಲಿ ನನಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಅವನು ಒಂದು ಐಡಿಯಾ ತಂದಾಗ ಆ ಐಡಿಯಾನ ನಾವು ಆ, ಈಗ ಮೆಂಟಾರ್ಸ್ ಮುಖಾಂತರ ಅದನ್ನು ಎವ್ಯಾಲ್ಯೂಯೇಟ್ ಮಾಡಿ, ಅವ್ರು ಹೌದು, ಈ ಇವ್ರ ಮಕ್ಕಳ ಹತ್ರ ಇರೋ ಐಡಿಯಾ ಇದು, ಮಾಡ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ ಬಂದರೆ ಅದು ಜಾಗ ಬೇಕು. ಅದು ನಮ್ಮಲ್ಲಿ ಆಗಲೇ ರೇವಾ ನೆಸ್ಟ್ ಅಂತಿದೆ, ಜಾಗ ಕೊಡ್ತೀವಿ. ಜಾಗ ಕೊಟ್ಟಾಗ ಅವರಿಗೆ ಈಗ ಫೈನಾನ್ಷಿಯಲ್ ಹೆಲ್ಪು ಅಥವಾ ಕಂಟಿನ್ಯೂಯಸ್ ಆಗಿ ಮೆಂಟ್ರಿಂಗ್ ಬೇಕಿದ್ರು ಕೂಡ ಅದನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅಂದರೆ ನನ್ನ ಕನಸು ಏನಿತ್ತು, ಅಂದರೆ ಅಂಟ್ರಪ್ರನ್ಯೂರ್ಸ್ ಮಾಡಬೇಕು ಅನ್ನೋದೇನಿತ್ತು, ಅದನ್ನು ಈ ಆ, ಒಂದು ಅದನ್ನು ನನಸು ಮಾಡೋಕ್ಕೆ ಈ ರ ಈ ರೀತಿ ಮಾಡಿದ್ದೀನಿ. ಅದೇ ರೀತಿ ಯಾವಾಗಲೂ ಕೂಡ ನಾನು ಸೊಸೈಟಿ ಬಗ್ಗೆ ಮಾತಾಡ್ತಾ ಇರ್ತೀನಿ, ಸೊಸೈಟಿಗೆ ಒಳ್ಳೇದಾಗಬೇಕು ಅಂತ. ನಾವು ನಮ್ಮಲ್ಲಿ ಎಜು ನಮ್ಮಲ್ಲಿ ಎಜುಕೇಶನ್ ಆನ್ ವೀಲ್ಸ್ ನಮ್ಮಲ್ಲಿ ಎಜುಕೇಶನ್ ಆನ್ ವೀಲ್ಸ್ ಅನ್ನೋದನ್ನ ಸುಮಾರು ಒಂದು ಐದಾರು ವರ್ಷದಿಂದ ನಾನು ರೆಡಿ ಮಾಡಿದ್ದೀನಿ. ಅದು ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ಗೂ ಹೋಗ್ತಾ ಇದೆ. ಅಲ್ಲಿ ಏನಂತಂದ್ರೆ ಅದರಲ್ಲಿ ಈ ಕಂಪ್ಯೂಟರ್ ಕಂಪ್ಯೂಟರ್ಸ್ ಇದೆ, ಆ, ಎಲ್ಲ ಎಲ್ಲ ಫೆಸಿಲಿಟೀಸ್ ಇದೆ. ನಮ್ಮವರು ಪ್ರತಿದಿನ ಕೂಡ ಒಂದೊಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ಅಲ್ಲಿ ಇದೆ ಅವ್ರಿಗೆ ಆ ಮಕ್ಕಳಿಗೆ ಅಲ್ಲಿ ಅದರಲ್ಲಿ ಪಾಠ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಬಿಟ್ಟಿಲ್ಲ ನಾವು. ಆ ಮಕ್ಕಳನ್ನ ಇಲ್ಲೇ ಬಂದು ಓದೋ ಥರ ಏನು ಮಾಡ್ಬೋದು ಅನ್ನೋ ಥರ ಉದ್ದೇಶದಿಂದ ನಾವೀಗ ಈ ರೈಸ್ ಅನ್ನೋದನ್ನ ಇದು ಮಾಡಿದ್ವಿ. ಆ, ಅಂದ್ರೆ ಸ್ಕಾಲರ್ಶಿಪ್ಸ್ ಅನೌನ್ಸ್ ಅನೌನ್ಸ್ ಮಾಡಿದ್ದಿರ್ಬೋದು. ಇ- ಇವೆಲ್ಲ ಮಾಡಿದ ಉದ್ದೇಶ ಕೂಡ ಅದೇನೆ. ಅಂದ್ರೆ ನಾವೇನ್ ಮಾಡ್ತೀವಿ, ಉದ್ದೇಶ ಏನಂತಂದ್ರೆ ಇಲ್ಲಿ ಡಿಫರೆಂಟ್ ಆಗಿ ಎಜುಕೇ ಎಜುಕೇಶನ್ ಕೊಡೋದಾಗಬಹುದು, ಅವ್ರಿಗೆ ಐಡಿಯಾಸ್ ಹೆಂಗ್ ತರ ಐಡಿಯಾಸ್ ಹೆಂಗ್ ತರಬೇಕು ಅನ್ನೋದನ್ನ ಇರ್ಬೋದು, ಅಥವಾ ಅವ್ರು ಹೆಂಗೆ ಅವ್ರ ಜಾಬ್ ಪ್ರೊವೈಡರ್ಸ್ ಆಗ್ಬೋದು ಅನ್ನೋದನ್ನ ಎಲ್ಲ ಕೂಡ ಒಂದೇ ನಮ್ಮಲ್ಲೇ ನಡಿಬೇಕು ಅನ್ನೋ ಉದ್ದೇಶದಿಂದ ನಾನು ಇವತ್ತು ಈ ಈ ರೀತಿ ಹೇಳಿದ್ದು. ಅದು ಮೀಡಿಯಾದವರು ಕೂಡ ಅರ್ಥ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಅದಕ್ಕೇನೆ ಸ್ಕಾಲರ್ಶಿಪ್ ಸಿಗತ್ತೆ ನಿಮಗೆ. ಗುರು ಇಲ್ಲಿ ಮೆಂಟರ್ಸ್ ಮೆಂಟ್ರಿಂಗ್ ಸಿಗತ್ತೆ, ಫಂಡ್ಸ್ ಬೇಕಾ ಅದು ಸಿಗತ್ತೆ, ಇ- ಇಲ್ಲಿ ಆ, ಜಾಗ ಬೇಕಾ ಇಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಅದು ಸಿಗುತ್ತೆ.
Thank you.